ಕೆಆರ್ಡಿಪಿಎಲ್ ಕಳಪೆ ಕಾಮಗಾರಿ, ಸಾರ್ವಜನಿಕರ ಆಕ್ರೋಶ. ಮೂಡಿಗೆರೆಯಲ್ಲಿ ಇಂದು ಸುರಿದ ಧಾರಾಕಾರ ಮಳೆಗೆ ಕ್ರೀಡಾಂಗಣಕ್ಕೆ ನುಗ್ಗಿದ ನೀರು. ಹೊಯ್ಸಳ ಕ್ರೀಡಾಂಗಣದಲ್ಲಿ ಕ್ರೀಡೆಯಲ್ಲಿ ಭಾಗವಹಿಸುವವರು ಮತ್ತು ಕ್ರೀಡಾಭಿಮಾನಿಗಳು ಮಳೆ ಮತ್ತು ಬಿಸಿಲಿನ ಬೇಗೆಯಿಂದ ರಕ್ಷಿಸಿಕೊಳ್ಳುವಂತೆ ಇತ್ತೀಚೆಗೆ ನಿರ್ಮಿಸಿದಂತ ಸಿಟ್ಟಿಂಗ್ ಹೌಸ್ನಲ್ಲಿ ಇಂದು ಸುರಿದ ಧಾರಾಕಾರ ಮಳೆ ಬಂದ ಕಾರಣ ಅಲ್ಲಿ ಕೂರುವುದಿರಲಿ ನಿಲ್ಲಲು ಸಾಧ್ಯವಾಗದ ಹಾಗೆ ಸಮುದ್ರದಂತೆ ನೀರು ನುಗ್ಗಿದ್ದು, ಪರ್ಯಾಯ ವ್ಯವಸ್ಥೆ ಇಲ್ಲದೆ ಇರುವ ಕಾರಣ ಆಟಗಾರರು ಮಳೆಯಲ್ಲೇ ನೆನೆಯುತ್ತಾ ನಿಂತಿದ್ದರು. ಹೊಯ್ಸಳ ಕ್ರೀಡಾಂಗಣಕ್ಕೆ ನುಗ್ಗಿದ ಮಳೆ ನೀರು ಜನಪ್ರತಿನಿಧಿಗಳ ನಿರ್ಲಕ್ಷ್ಯವೇ ಕಾರಣ ಎಂದು ಸಾಬೀತಾದಂಗಿದೆ. ಜನರ ತೆರಿಗೆ ಹಣ ಮಳೆ ನೀರಿನಂತೆ ಕೊಚ್ಚಿ ಹೋಯಿತೆ. ಇದಕ್ಕೆ ಹೊಣೆ ಯಾರು?